Hi, hello, good morning, good afternoon friends. ನೋಡಿ, ನಾನು ಇಲ್ಲೊಂದು ನಿಜವಾದ ಸತ್ಯವನ್ನು ಹೇಳ್ತಾ ಇದ್ದೀನಿ. ಸಿ ಜೆ ರಾಯ್ ಇವರು ದೊಡ್ಡ ಉದ್ಯಮಿದಾರರು. ಮತ್ತು ಸಿ.ಜೆ. ರಾಯ್ ಅಂತಂತಂದರೆ ಕೋಟಿ ಕೋಟಿ ಬೆಲೆ ಬಾಳುವ ಕಾರುಗಳನ್ನು ತಗೊಂಡು ಓಡಾಡೋರು ಈ ಮನುಷ್ಯ. ನೋಡಿ, ಇವತ್ತು ಇವರು ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾರೆ. ಯಾಕೆ ಅಂತ ಕೇಳಿ, ಇವರು ದುಡ್ಡು ಜಾಸ್ತಿ ಮಾಡಿರೋದಕ್ಕೆ, ಅದಕ್ಕೆ ಪದೇ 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 IT ದಾಳಿ ಆಗೋದಕ್ಕೆ ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವರು ಸಾಲ ಮಾಡಿರೋದಕ್ಕೆ ಸತ್ತಿಲ್ಲ. IT ದಾಳಿ, IT ದಾಳಿ, IT ದಾಳಿ ಏನಂದರೆ ದುಡ್ಡು ಹಣ ಗಳಿಕೆ ಜಾಸ್ತಿ ಆಗಿದೆ ಅಂತ. ಇದು ತಪ್ಪಲ್ವಾ? ಇದು ಆತ್ಮಹತ್ಯೆ. ಆತ್ಮಹತ್ಯೆ ಮಾಡಿಕೊಂಡ್ರು ಇವರು. ಇವ್ರ ಜೊತೆಗಿರೋರು ಇರೋರು ಅವ್ರ ಮೇಲೆ ಬೇಕು ಅಂತ IT ದಾಳಿ ನಡೆಸ್ತಾ ಇರ್ತಾರೆ. ಆಮೇಲೆ ಇವರನ್ನು ಹಿಡಿಸ್ಬೇಕಂತ ಮಾಡ್ತಾ ಇರ್ತಾರೆ. ಅದು ಒಂದು ಬೇರೆ ರೀತಿಯ ಬೆಳೀತಾ ಇರ್ತಾರಂತನೂ ಮಾಡ್ತಾ ಇರ್ತಾರೆ. ಓಕೆ, ಸರಿ. ಆದರೆ IT ದಾಳಿ ಆಗಬೇಕಾದ್ರೆ ಇವ್ರ ಗಳಿಕೆ ಇವ್ರಿಗೆ ಗೊತ್ತಿರಲಿಲ್ವಾ? ಅದನ್ನು ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕಿತ್ತು? ಇದನ್ನು ಮೇಂಟೈನ್ ಮಾಡೋಕ್ಕಾಗಲಿಲ್ವಾ? ದುಡ್ಡು ಗಳಿಕೆ ಮೇಂಟೈನ್ ಮಾಡೋಕ್ಕಾಗಲಿಲ್ವಾ? ಯಾಕೆ ಇವ್ರು ತಮ್ಮ ಹೆಸರಲ್ಲೇ ಒಂದು ಅನಾಥಾಶ್ರಮ ತೆಗಿಬೋದಿತ್ತು ರೀ. ನೋಡಿರಿ, ಹೆಂಗೆ ತೆಗಿಬೋದಿತ್ತು ನೋಡಿರಿ. ಅನಾಥಾಶ್ರಮ, ಹಾಂ, ಫ್ರೀ ಶಿಕ್ಷಣ, ಉಚಿತ ಶಿಕ್ಷಣ, ಉಚಿತ ಆಸ್ಪತ್ರೆ, ಇದಕ್ಕೆಲ್ಲ ಟ್ಯಾಕ್ಸೇ ಕೇಳಲ್ರಿ ಗೌರ್ಮೆಂಟು, ಸರ್ಕಾರ. ಉಚಿತ ಶಿಕ್ಷಣ, ಉಚಿತ ಆಸ್ಪತ್ರೆ ಯಾಕ್ರಿ? ಈ ಕ್ಯಾನ್ಸರ್ ಪೇಷಂಟ್ಗಳು ಬೇಕಾದಷ್ಟಿದ್ರು ಅವ್ರು ದಾನ ಮಾಡ್ಬೋದಿತ್ತಲ್ರಿ. ಉಚಿತ ಕ್ಯಾನ್ಸರ್ ಆಸ್ಪತ್ರೆ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಸಾಕಿತ್ತಲ್ರಿ ಕ್ಯಾನ್ಸರ್ ಹಾಸ್ಪಿಟ್ಲು. ಇದು ಗೌರ್ಮೆಂಟು ಇವರಿಗೆ ಏನು ಅಂತಂದರೆ, ಇವರಿಗೆ ಯಾವ IT ದಾಳಿನೂ ಮಾಡ್ತಿರಲಿಲ್ಲ. ಯಾಕಂದರೆ ಇದೆಲ್ಲ ದುಡ್ಡು IT, ಇದು ಹೆಚ್ಚಾದ ದುಡ್ಡು ಏನು ಹೋಗ್ತಿತ್ತು? ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋಗ್ತಾ ಇತ್ತು ಒಂದು, ಉಚಿತ ಆಸ್ಪತ್ರೆಗೆ ಹೋಗ್ತಿತ್ತು ಎರಡು, ಉಚಿತ ಶಿಕ್ಷಣಕ್ಕೆ ಹೋಗ್ತಿತ್ತು ಮೂರು. ಅನಾಥಾಶ್ರಮ ಮಾಡಿದರೆ, ಅನಾಥಾಶ್ರಮ ಅಂತಂದರೆ ಮಕ್ಕಳಾಗಲಿ, ದೊಡ್ಡ ವಯಸ್ಸಾದವರಾಗಲಿ, ಮನೆಯಿಂದ ಹೊರಗೆ ಹಾಕಿದವರಿಗೆ ಆಗಲಿ, ಎಲ್ಲರಿಗೆ ಆಶ್ರಯ ಸಿಗ್ತಿರ್ತ್ರಿ. ನೋಡಿರಿ, ನೀವು ಐಷಾರಾಮಿ ಜೀವನ ನಡೆಸ್ತಾ ಇರ್ತೀರ, ಇಲ್ಲ ಅಂತಲ್ಲ. ನೋಡಿರಿ, ಏನಾಗ್ತಿದೆ ಅಂತಂದರೆ, ಈ ಥರ ನೀವು ಮಾಡಿಬಿಟ್ಟು ಬೇರೆಯವರು ಬದುಕಬೇಕು ಅಂತಂದರೆ ಹೆಂಗ್ರಿ ಬದುಕೋಕ್ಕಾಗಲ್ಲ? ನೋಡಿರಿ, ನೀವೇ ಈ ಥರ ಮಾಡ್ಕೊಂಬಿಟ್ರೆ ಬೇರೆಯವ್ರಿಗೆ ಹೆಂಗ್ರಿ ದಾರಿ ತೋರಿಸ್ತೀರ? ಇದು ನೋಡಿರಿ, ಕಾರು ಅವರು ಐಷಾರಾಮಿ ಕಾರುಗಳು, ವೆರೈಟಿ ವೆರೈಟಿ ಕಾರುಗಳು ಇರಲಿ, ಪರವಾಗಿಲ್ಲ. ಏನೋ ಒಂದು ಏನು ಅಂತಂದರೆ, ಇವರು ಆತ್ಮಹತ್ಯೆ ಮಾಡ್ಕೋಬಾರ್ದಿತ್ತು. ಆಮೇಲೆ ಈ ಥರ ಮೇಂಟೈನ್ ಮಾಡಿದರೆ ನೋಡಿರಿ, ಪುನೀತ್ ರಾಜ್ಕುಮಾರ್ ಅವರ ಅಪ್ಪ ಮಾಡಿದ ಆಸ್ತಿನೇ ಬೇಕಾದಷ್ಟಿತ್ತು. ಅವ್ರೇನು ಮಾಡಿದರು? ಅವರು ಬರೋ ದುಡ್ಡನ್ನು ಏನು ಮಾಡಿದರು? ಅವರು ಅನಾಥಾಶ್ರಮಗಳನ್ನು ಮಾಡಿದರು, ಮೇಂಟೈನ್ ಮಾಡಿದ್ರ? ಸತ್ತಾಗ ಹೊರಗೆ ಬಂದ್ವಾ? ಏನೇನು ಹೊರಗೆ ಬಂದವು? ಅನಾಥಾಶ್ರಮ ಇವರು ಈಗ ಕೊಟ್ಟಿದ್ದಾರೆ, ಅನಾಥಾಶ್ರಮ ಬಂದ್ವಾ? ವೃದ್ಧಾಶ್ರಮ ಬಂದ್ವಾ?
ಇವೆಲ್ಲದಕ್ಕೂ ದಾನ ಮಾಡ್ತಾಯಿದ್ರು ಪುನೀತ್ ರಾಜ್ಕುಮಾರ್ ಅಂತ ಬಂತಾ? ಇವರು IT ದಾಳಿ ಆಯಿತಾ? ಕೋಟಿಗಟ್ಟಲೆ ಇತ್ತು, ಯಾಕೆ IT ದಾಳಿ ಆಗಲಿಲ್ಲ? ಇಂಥವೆಲ್ಲ ಕೆಲಸ ಮಾಡಿದ್ದಕ್ಕೆ ಆಗಲಿಲ್ಲ ರೀ. ದುಡ್ಡು ನೋಡಿರಿ, ಹೆಚ್ಚಿಗೆ ಹಣ ಎಲ್ಲೋಯ್ತು? ವೃದ್ಧಾಶ್ರಮಕ್ಕೆ ಹೋಯ್ತು, ಅನಾಥಾಶ್ರಮಕ್ಕೆ ಹೋಯ್ತು. ಇವರು ಆ ಥರ ಮಾಡ್ಬೋದಿತ್ತಲ್ರಿ. ಇವ್ರು ಯಾಕ್ರಿ ಆತ್ಮಹತ್ಯೆ ಮಾಡ್ಕೋಬೇಕಿತ್ತು? ಇದು ತಪ್ಪಲ್ವಾ? ಏನೋ ಅವ್ರ ಕಾರಣ ಇನ್ನೊಂದು ಏನಿತ್ತೋ ಗೊತ್ತಿಲ್ಲ. ಆದರೆ ಇವನ್ನೆಲ್ಲ ಮಾಡಿದವರು ನೋಡಿ, ಹೆಚ್ಚಿಗೆ ಹಣ ಇದ್ದರೂ ಗೌರ್ಮೆಂಟು ಇವರಿಗೆ ಸರ್ಕಾರ ಆಗಲಿ ಕುಂದರ್ಸ್ಕೊಂಡು ಮಾತಾಡಬೇಕಿತ್ತು. ನೋಡಿ, ದುಡ್ಡು ಜಾಸ್ತಿ ಇದೆ, ನಮ್ಮ ಸರ್ಕಾರಕ್ಕೆ ಒಪ್ಪಿಸಿ ಕರೆದು ಬಿಟ್ಟು ಅದೇನಿದೆ IT ದಾಳಿ ಮಾಡ್ದೇನೆ ನೋಡಿ ನಮ್ಮ ಸರ್ಕಾರಕ್ಕೆ ಕೊಟ್ಬಿಡಿ, ಇಷ್ಟಿಷ್ಟು ಹಣ ಕೊಟ್ಬಿಡಿ ಅಂತ ಇದು ತಗೊಂಡಿದ್ರೆ ಏನೋ ಜೀವ ಉಳಿತಿತ್ತೇನೋ. ಇನ್ನೂ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಬೆಳೆಸಿ ದೊಡ್ಡ ದೊಡ್ಡದಾಗಿ ಕಂಪ್ನಿಗಳನ್ನ ನಡೆಸ್ತಿದ್ರು ಏನೋ. ಹತ್ತಾರು ಜನ ಕೆಲಸ ಮಾಡ್ತಾಯಿದ್ರು, ಕಾರ್ಮಿಕರು, ಕೂಲಿ ಕಾರ್ಮಿಕರು ಎಲ್ಲರೂ. ಅವರಿಗೆಲ್ಲ ಏನಾಯಿತು ಅಂದರೆ ಒಂದು ಸ್ವಲ್ಪ ಹೊಡೆತ ಬಿದ್ದಂಗೆ ಆಯಿತು ಪಾಪ. ಕೆಲಸಗಳು ಹೋಗ್ತಾ ಇರ್ತವೆ ಪಾಪ. ಏನು ಮಾಡೋದು? ನಮ್ಮ ಕರ್ನಾಟಕದಲ್ಲಿ ಇಂತಿಂಥವ್ರನ್ನ ಕಳ್ಕೊತಾರಂದರೆ ಒಂದು ಅವರು ಪಾಪ ಬಿಗ್ ಬಾಸ್ಗೆ 50 ಲಕ್ಷ ಕೊಟ್ಟರು, ಆ ಲಕ್ಷ ಕೊಟ್ಟರು, ಈ ಲಕ್ಷ ಕೊಟ್ಟರು ಅಂತ ಕೇಳಿದೆ. 50 ಲಕ್ಷ ಬಿಗ್ ಬಾಸಿಗೆ ಕೊಟ್ಟಾರಂತ ಕೇಳಿದೆ. ಆ ಥರ ನೋಡಿರಿ, ಜಾಸ್ತಿ ಹಣ ಇದೆಯಾ, ನಿಮ್ಮದೇ ಆದ ಒಂದು ಅನಾಥಾಶ್ರಮ ತೆಗೀರಿ, ಅದರಲ್ಲಿ 4 ಜನ ದುಡಿತಾರೆ, ಅದಕ್ಕೆ ದುಡ್ಡು ಹೋಗುತ್ತೆ, ಈ ಜನ ತಿಂತಾರೆ, ಉಚಿತ ಶಿಕ್ಷಣ ಕೊಡಿರಿ, ಮಕ್ಕಳು ಶಿಕ್ಷಣ ಪಡ್ಕೊತವೆ, ಇದಕ್ಕೆ ದುಡ್ಡು ಹೋಗುತ್ತೆ, ಇದರಲ್ಲಿ 4 ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಹೋಗುತ್ತೆ, ಉಚಿತ ಆಸ್ಪತ್ರೆ ಮಾಡಿರಿ, ಅದಕ್ಕೆ ಹೋಗುತ್ತೆ, ಉಚಿತ ಕ್ಯಾನ್ಸರ್ ಆಸ್ಪತ್ರೆ ಮಾಡಿರಿ, ಅವಕ್ಕೆಲ್ಲ ನೋಡಿರಿ, ಅವಕ್ಕೆಲ್ಲ ಎಷ್ಟು ನರಳ್ತಾರೆ ಪಾಪ. ದುಡ್ಡು ಇದ್ದವರೇ ಇಲ್ಲದೆ ಇರೋರು ಎಷ್ಟು ನರಳ್ತಾರೆ. ಅದಕ್ಕೆಲ್ಲ ಸಹಾಯ ಆಗಲಿ ಅಂತ ಹೇಳ್ತಾ, ಈ ಆತ್ಮಹತ್ಯೆ ಅನ್ನೋದು ಏನಾಗುತ್ತೆ ಅಂದರೆ ಸತ್ತವರ ಆತ್ಮ ಇಲ್ಲೇ ಇರುತ್ತೆ. ಇದು ಏನಾಗುತ್ತೆ ಅಂದರೆ ಆತ್ಮಹತ್ಯೆ ಮಹಾಪಾಪ ಅಂತೆ. ಇದು ಮಹಾಪಾಪ, ಇದು ಪಾಪ ಹೋಗಲ್ಲ, ಇದು ಹಾಗೆ ಇರುತ್ತಂತೆ. ಇವನು ಅಲೆದಾಡ್ತಾ ಇರುತ್ತಂತೆ. ಯಾವುದೇ ಒಂದು ವ್ಯಕ್ತಿ ಸತ್ರೂ ಇವನಿಗೆ ಮೋಕ್ಷನೇ ಇಲ್ಲಂತೆ ಆತ್ಮಹತ್ಯೆ ಆದವನಿಗೆ. ಒಬ್ಬನ ಹತ್ರ ಇಲ್ಲ ಅಂದರೆ ಇನ್ನೊಬ್ಬನ ಹತ್ರ ಕಾಡ್ತಾ ಇರ್ತಾರಂತ ಕೇಳಿದ್ದೀನಿ. ಅದು ಎಷ್ಟು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಪಾಪ ಸಿ.ಜೆ. ರಾಯ್ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಈ ಆತ್ಮಹತ್ಯೆಗೆ IT ದಾಳಿಯನ್ನು ಹೇಗೆ ನಿರ್ವಹಣೆ ಮತ್ತು ನೀವು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಏನು ನಾನು ಹೇಳಿದ್ದೀನಿ ನೋಡಿ. ದುಡ್ಡು ಗಳಿಕೆ ಯಾವ್ಯಾವುದಕ್ಕೆ ಉಪಯೋಗ ಮಾಡಬೇಕಂತ ಹೇಳ್ಕೊಟ್ಟಿದ್ದೀನಿ ನೋಡಿ, ಅದನ್ನು ಮಾಡಿ ಅಂತ ಹೇಳ್ತಾ, ಹೀಗೆ ನನ್ನ ಯೂಟ್ಯೂಬ್ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ Savitri Inamati ಕವಿತ್ರಿ ಧಾರವಾಡ. ಇಲ್ಲಿ ನೋಡಿ ಸುಧಾಮೂರ್ತಿಯವರು ಇನ್ಫೋಸಿಸ್ ಅಧ್ಯಕ್ಷೆ, ಕೋಟಿಗಟ್ಟಲೆ ಇದೆ, ಸಾವಿರಾರು ಕೋಟಿ ಅವ್ರು ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ? ದಾನ ಮಾಡ್ತಾರೆ, ಧರ್ಮ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಅವ್ರಿಗೆ ಬೇಕಾದಷ್ಟು ಕೋಟಿ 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 ಮನೆಗಳನ್ನು ನೋಡಿರಿ, ವಸತಿ ಯೋಜನೆ, ಫ್ರೀ ವಸತಿ ಯೋಜನೆ ಎಷ್ಟೆಷ್ಟೋ ಮಾಡಿದ್ದಾರೆ.
ಅವೆಲ್ಲ ಯೋಜನೆಗಳಲ್ವಾ? ಇಷ್ಟೇ ಅವ್ರು ದುಡ್ಡು ಹೆಂಗೆ ಮೇಂಟೈನ್ ಮಾಡ್ತಾರೆ ಮಾಡ್ತಾರೆ. ಇವ್ರದ್ದು ಸಾವಿರಾರು ಕೋಟಿ ಇದೆ. ಯಾರು ಸುಧಾಮೂರ್ತಿದು, ಅವರು ಮಾಡ್ತಾ ಇಲ್ವಾ? ಹೀಗೆ ಏನು ಮಾಡೋಕ್ಕಾಗತ್ತೆ? ಈ ಸಿ.ಜಿ. ರಾಯ್ ಅವ್ರದ್ದು ಅವ್ರಿಗಿಂತ ಏನು ಸುಧಾಮೂರ್ತಿಗಿಂತ ಏನು ಹೆಚ್ಚಿಗೆ ಇಲ್ಲ ಅಲ್ಲ ಅನ್ಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಏನೋ ಗೊತ್ತಿಲ್ಲ, ನಾನಂತೂ ಅವ್ರದ್ದು ದುಡ್ಡೇನು ಲೆಕ್ಕ ಹಾಕಕ್ಕೆ ಹೋಗಿಲ್ಲ, ನನಗೂ ಗೊತ್ತಿಲ್ಲ. ಇಷ್ಟೇ ಹೇಳ್ತಾ ನಾನು ಯೂಟ್ಯೂಬ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Savitri Inamati, ಕವಿತ್ರಿ, ಧಾರವಾಡ.